ಸಂಪುಟ ಸಂಕಟದಲ್ಲಿ ಯಡಿಯೂರಪ್ಪ ನರಳಾಡ್ತಾ ಇದ್ದಾರೆ. High Command ಹೇಳ್ತಿಲ್ಲ, ಆಕಾಂಕ್ಷಿಗಳು ಬಿಡ್ತಾ ಇಲ್ಲ. ಯಾವಾಗ ವಿಸ್ತರಣೆ ಅನ್ನೋದೇ ಸಿಎಂಗೆ ಇದೀಗ ದೊಡ್ಡ ಟೆನ್ಷನ್. ಸಂಪುಟ ಸಂಕಟದಲ್ಲಿ ಯಡಿಯೂರಪ್ಪ ನರಳಾಡ್ತಾ ಇದ್ದಾರೆ. High Command ಕೂಡ ಯಾವಾಗ ಸಂಪುಟ ವಿಸ್ತರಣೆ ಮಾಡಬೇಕು ಅನ್ನೋ ಬಗ್ಗೆ ಹೇಳ್ತಾ ಇಲ್ಲ. ಈ ಕಡೆ ಆಕಾಂಕ್ಷಿಗಳು ಕೂಡ ಬಿಡ್ತಾ ಇಲ್ಲ. ಯಾವಾಗ ಸಂಪುಟ ವಿಸ್ತರಣೆ ಅನ್ನೋದೇ ಇದೀಗ ಸಿಎಂ ಬಿಎಸ್ವೈಗೆ ದೊಡ್ಡ ಟೆನ್ಷನ್ ಅನ್ನ ಕೊಟ್ಟಿರುವಂತದ್ದು. ಬೆಂಗಳೂರಿನಲ್ಲಿ ಸ್ವಲ್ಪ ದಿನ ಕಾಯ್ಬೇಕು ಅಂತ ಹೇಳಿದ್ರು ಸಿಎಂ, ಆದ್ರೆ ಚಿತ್ರದುರ್ಗದಲ್ಲಿ 2-3 ದಿನದಲ್ಲಿ ಫೈನಲ್ ಅಂತ ಹೇಳಿದ್ರು. ಮತ್ತೊಂದ್ ಕಡೆ ಶಿವಮೊಗ್ಗದಲ್ಲಿ ವರಿಷ್ಠರಿಗೆ ಬಿಟ್ಟಿದ್ದು ಅಂತ ಸುಮ್ಮನಾದ್ರು. ಸಾಕಷ್ಟು ಟೆನ್ಷನ್ ನಲ್ಲಿದ್ದಾರೆ ಸಿಎಂ ಅವರು. ಒಂದ್ ಕಡೆ ವಲಸೆ ಶಾಸಕರು ಒತ್ತಡವನ್ನ ಹಾಕ್ತಾ ಇದ್ರೆ, ಮತ್ತೊಂದ್ ಕಡೆ ಮೂಲ ಶಾಸಕರಿಂದಲೂ ಕೂಡ ಒತ್ತಡ ಹೆಚ್ಚಾಗ್ತಾ ಇದೆ. ಮಂತ್ರಿ ಸ್ಥಾನಕ್ಕಾಗಿ ಆಕಾಂಕ್ಷಿಗಳು ಹಪಹಪಿಸ್ತಾ ಇದ್ದಾರೆ. ಆಕಾಂಕ್ಷಿಗಳ ಆರ್ಭಟದ ಮಧ್ಯೆ ಬಿಎಸ್ವೈ ಮೌನಕ್ಕೆ ಶರಣಾಗಿದ್ದಾರೆ. ಒಂದ್ ಕಡೆ High Command ಕೂಡ ಸಂಪುಟ ವಿಸ್ತರಣೆಗೆ ಪರ್ಮಿಷನ್ ಕೊಡ್ತಾ ಇಲ್ಲ. ಯಾವಾಗ ವಿಸ್ತರಣೆ ಆಗುತ್ತೆ ಅನ್ನೋದೇ ಸಿಎಂಗೆ ಇದೀಗ ದೊಡ್ಡ ಟೆನ್ಷನ್ ಕ್ರಿಯೇಟ್ ಮಾಡಿದೆ.
ಸರ್, ಇನ್ನೂ ಕೂಡ ಕ್ಯಾಬಿನೆಟ್ ಇನ್ನೂ ಏನು ಒಪ್ಪಿಗೆ ಬಂದಿಲ್ಲ.
ಕಾಯೋಣ, ನಾವು ನೀವಿಬ್ರು ಕಾಯ್ಬೇಕು.
ಸರ್, ಇನ್ನೂ ಕೂಡ ಕ್ಯಾಬಿನೆಟ್ ಇನ್ನೂ ಏನು ಒಪ್ಪಿಗೆ ಬಂದಿಲ್ಲ.
ಕಾಯೋಣ, ನಾವು ನೀವಿಬ್ರು ಕಾಯ್ಬೇಕು.
cabinet expansion ಒಂದು 2-3 ದಿವಸದಲ್ಲಿ ಆಗುತ್ತೆ ಅನ್ನೋ ವಿಶ್ವಾಸ ನನಗಿದೆ. ಇವತ್ತು ಸಾಧ್ಯವಾದರೆ ಡೆಲ್ಲಿ ಅವ್ರ ಜೊತೆ ಮಾತನಾಡ್ತೇನೆ, ಆದಷ್ಟು ಬೇಗ ಅದನ್ನು ಕ್ಲಿಯರ್ ಮಾಡೋಕ್ಕೆ. ಬೇರೆ ಏನು ಗೊಂದಲ ಇಲ್ಲ.
ಸರ್, ಸಚಿವ ಸಂಪುಟ ವಿಸ್ತರಣೆ ಸರ್.
ಸದ್ಯದಲ್ಲೇ ಗೊತ್ತಾಗುತ್ತೆ.
ಸರ್, ಸಚಿವ ಸಂಪುಟ ವಿಸ್ತರಣೆ ಸರ್.
ಸದ್ಯದಲ್ಲೇ ಗೊತ್ತಾಗುತ್ತೆ.
ಬಿಜೆಪಿಯಲ್ಲಿ ಮೂಲ ವಲಸಿಗರ ಹಗ್ಗ ಜಗ್ಗಾಟ ಜೋರಾಗಿದೆ. ಮೂಲ ವಲಸಿಗರ ಕಚ್ಚಾಟವನ್ನ ವಿಜಯೇಂದ್ರ ಕೂಡ ಒಪ್ಕೊಂಡಿದ್ದಾರೆ. ಎಲ್ಲವನ್ನೂ ಸರಿದೂಗಿಸ್ತಾರೆ ಅಂತ ಸಿಎಂ ಪುತ್ರ ಕೂಡ ಹೇಳಿದ್ದಾರೆ. ಬಿಜೆಪಿಯಲ್ಲಿ ಇದೀಗ ಮೂಲ ಹಾಗೆ ವಲಸಿಗರ ಕಚ್ಚಾಟ ಜೋರಾಗಿದ್ದು, ಇದನ್ನ ಸ್ವತಃ ಸಿಎಂ ಯಡಿಯೂರಪ್ಪ ಅವರ ಪುತ್ರ ವಿಜಯೇಂದ್ರ ಕೂಡ ಒಪ್ಕೊಂಡಿದ್ದಾರೆ. ಎಲ್ಲವನ್ನೂ ಸರಿದೂಗಿಸ್ತಾರೆ ಅಂತ ಸಿಎಂ ಪುತ್ರ ಹೇಳಿದ್ದಾರೆ. ರೇಣುಕಾಚಾರ್ಯರ ಮೂಲ ವಲಸಿಗ ಹೇಳಿಕೆ ಸರಿ ಇದೆ, ಅವರು ಹೇಳೋದು ಸರಿ, ಬೇರೆಯವ್ರು ಹೇಳೋದು ಸರಿ, ಎಲ್ಲವನ್ನೂ ಕೂಡ ಸರಿದೂಗಿಸ್ತೀವಿ ಅಂತ ಬಿಜೆಪಿ ಉಪಾಧ್ಯಕ್ಷ ಹೇಳಿರುವಂಥದ್ದು. ಈಗ ಬಿಜೆಪಿಯಲ್ಲಿ ನಡೀತಾ ಇರುವಂತಹ ಒಳಜಗಳಗಳು, ಮೂಲ ವಲಸಿಗ ಅನ್ನುವಂತಹ ಕಿತ್ತಾಟ, ಇದೆಲ್ಲವಿರೋದು ನಿಜ, ಎಲ್ಲವನ್ನೂ ಕೂಡ ನಾವು ಸರಿಪಡಿಸ್ತೀವಿ, ಎಲ್ಲವೂ ಸರಿ ಹೋಗುತ್ತೆ ಅಂತ ವಿಜಯೇಂದ್ರ ಅವರು ಹೇಳಿದ್ದಾರೆ.
ಕಳೆದ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಸ್ಪಷ್ಟ ಬಹುಮತ ಇಲ್ದಕ್ಕಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಮತ್ತು ಜೆಡಿಎಸ್ ಪಕ್ಷವನ್ನ ಬೇಸತ್ತಂಥ ಸಂದರ್ಭದಲ್ಲಿ ಆ ಪಕ್ಷಕ್ಕೆ ರಾಜೀನಾಮೆ ಕೊಟ್ಟು ಇವತ್ತು ಭಾರತೀಯ ಜನತಾ ಪಾರ್ಟಿಗೆ ಸೇರಿ ಶಾಸಕರಾಗಿ ಮಂತ್ರಿ ಆಗಿದ್ದಾರೆ. ವಲಸೆ ಹೊಸೊಬ್ರು ಹಳೊಬ್ರು ಪ್ರಶ್ನೆ ಇಲ್ಲ, ಇಲ್ಲಿ ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಉತ್ತಮ ಆಡಳಿತ ಕೊಡೋ ದಿಕ್ಕಿನಲ್ಲಿ ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಕೆಲಸ ಮಾಡ್ತಾರೆ. ಅವ್ರು ಹೇಳೋದು ಸರಿ ಇದೆ, ಇವ್ರು ಹೇಳೋದು ಸರಿ ಇದೆ, ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ತೆಗೆದುಕೊಂಡು ಹೋಗ್ತಕ್ಕಂಥ ಶಕ್ತಿ ಸನ್ಮಾನ್ಯ ಯಡಿಯೂರಪ್ಪನವ್ರಿಗೆ ಅದನ್ನು ಮಾಡ್ತಾರೆ.
ಇನ್ನು ಯೋಗೇಶ್ವರ್ ಪರ ರಮೇಶ್ ಜಾರಕಿಹೊಳಿ ಬ್ಯಾಟಿಂಗ್ ಅನ್ನ ಮಾಡಿದ್ರು. ಸಾಹುಕಾರ್ ವಿರುದ್ಧ ರೇಣುಕಾಚಾರ್ಯ ಗುಡುಗಿದ್ರು. ಅವರು ತಮ್ಮ ಸಚಿವ ಸ್ಥಾನವನ್ನ ಬಿಟ್ಕೊಡ್ಲಿ ಅಂತ ರೇಣುಕಾಚಾರ್ಯ ಟಾಂಗ್ ಅನ್ನ ಕೊಟ್ಟಿದ್ದಾರೆ. ಯೋಗೇಶ್ವರ್ ಪರ ರಮೇಶ್ ಜಾರಕಿಹೊಳಿ ಅವರು ಬ್ಯಾಟಿಂಗ್ ಅನ್ನ ಮಾಡಿದ್ರು. ಇದಕ್ಕೆ ರೇಣುಕಾಚಾರ್ಯ ಸಿಟ್ಟಾಗಿದ್ದು ಸಾಹುಕಾರ್ ವಿರುದ್ಧ ಗುಡುಗಿದ್ದಾರೆ. ಅವರು ತಮ್ಮ ಸಚಿವ ಸ್ಥಾನವನ್ನ ಬಿಟ್ಕೊಡ್ಲಿ ಅಂತ ಟಾಂಗ್ ಅನ್ನ ಕೊಟ್ಟಿದ್ದಾರೆ. ಯೋಗೇಶ್ವರ್ ಚುನಾವಣೆಯಲ್ಲಿ ಗೆದ್ದು ಬಂದಿಲ್ಲ, ನಾವು ಹಲವು ಬಾರಿ ಜನರಿಂದ ಗೆದ್ದು ಶಾಸಕರಾಗಿದ್ದೇವೆ, ಆದ್ರೆ ಯೋಗೇಶ್ವರ್ ಅವರು ಚುನಾವಣೆಯಲ್ಲಿ ಗೆದ್ದು ಬಂದಿಲ್ಲ. ನಾವು ಸಾಕಷ್ಟು ಬಾರಿ ಶಾಸಕರಾಗಿದ್ದೇವೆ, ಜನ ನಮಗೆ ಮತ ನೀಡಿದ್ದಾರೆ, ಗೆಲ್ಸಿದ್ದಾರೆ, ಶಾಸಕ ಸ್ಥಾನವನ್ನ ಕೊಟ್ಟಿದ್ದಾರೆ. ಕೆಲ ಸಚಿವರು ಅವರಿಗೆ ಸಚಿವ ಸ್ಥಾನವನ್ನ ಕೊಡಿಸೋದಕ್ಕೆ ಲಾಭಿಯನ್ನ ಮಾಡ್ತಾ ಇದ್ದಾರೆ. ಚುನಾವಣೆಯಲ್ಲಿ ಗೆಲ್ದವರಿಗೂ ಕೂಡ ಸಚಿವ ಸ್ಥಾನವನ್ನ ಕೊಡಿಸೋದಕ್ಕೆ ಲಾಭಿ ಶುರುವಾಗಿದೆ. ಲಾಭಿ ಮಾಡ್ತಾ ಇರುವವರು ತಮ್ಮ ಸಚಿವ ಸ್ಥಾನವನ್ನ ಬಿಟ್ಕೊಡ್ಲಿ ಅಂತ ಜಾರಕಿಹೊಳಿ ಹೆಸರನ್ನ ಹೇಳದೆ ರೇಣುಕಾಚಾರ್ಯ ಟಾಂಗ್ ಅನ್ನ ಕೊಟ್ಟಿದ್ದಾರೆ.
ಸಚಿವರು ಆಗ್ಬೇಕೈತೆ, ಯಾರು ಬೇಡ ಅಂತಂದ್ರು. ಆದರೆ ಈಗ ನಾನು ಅವ್ರ ಹೆಸರನ್ನು ಹೇಳಕ್ಕೆ ಇಚ್ಛೆ ಪಡಲ್ಲ. ಹೇಳ್ತೀನಿ ಕೇಳಿ, ಹೆಸರು ಹೇಳಿದ್ರೆ ದೊಡ್ಡವರಾಗ್ತಾರೆ. ಪಕ್ಷ, ಸಂಘಟನೆ, ಸರ್ಕಾರಕ್ಕಿಂತ ಯಾರು ದೊಡ್ಡವರಲ್ಲ. ಪದೇ ಪದೇ ಒಬ್ಬ ವ್ಯಕ್ತಿ ಹೆಸರನ್ನು ಇಚ್ಛೆ ಪಡಲ್ಲ. ಮತ್ತೆ ಮುಂದಿನ 2023 ಚುನಾವಣೆ ಇದೆ, ಸ್ಪರ್ಧೆ ಮಾಡಲಿ, ಗೆದ್ದು ಬರಲಿ, ಸಚಿವರಾಗಲಿ, ಯಾರು ಬೇಡ ಅಂತಾರೆ. ಯಾರು ಸಚಿವ ಸ್ಥಾನ ಕೊಡಿಸ್ಬೇಕಂತೇಳಿ ಅವ್ರು ನಮಗೆ ಮೊದಲನೇ ಗುರಿ ಅಂತ ಹೇಳ್ತಾ ಇದ್ದಾರೆ ಕೆಲವರು, ಎಲ್ಲರೂ ಅಲ್ಲ. ಅವರು ಅವರ ಸಚಿವ ಸ್ಥಾನವನ್ನು ತ್ಯಾಗ ಮಾಡಿ ಅವ್ರು ಬಿಟ್ಕೊಳ್ಳಿ, ಸಂತೋಷ ಪಡ್ತೀವಿ ನಾವು. ಸಚಿವರು ಆಗ್ಬೇಕೈತೆ ಯಾರು.
ಬಿಜೆಪಿಯಲ್ಲಿ ವಲಸಿಗರು ಮೂಲ ಅನ್ನೋ ಪ್ರಶ್ನೆ ಇಲ್ಲ, ನಾವೆಲ್ಲರೂ ಕೂಡ ಬಿಜೆಪಿ ಪಕ್ಷಕ್ಕೆ ಸೇರಿದವರು ಅಂತ ಬಾಗಲಕೋಟೆಯಲ್ಲಿ MTB Nagaraj ಹೇಳಿದ್ದಾರೆ. ಇನ್ನು ರೇಣುಕಾಚಾರ್ಯ ಬಗ್ಗೆ ನಮಗೂ ಕೂಡ ಅಭಿಮಾನ ಇದೆ, ಮಾತನಾಡುವಾಗ ಕೆಲವೊಮ್ಮೆ ಬಾಯಿ ತಪ್ಪಿರುತ್ತೆ ಅಷ್ಟೇ, ನಮ್ಗೇನು ಬೇಸರ ಇಲ್ಲ ಅಂತ MTB Nagaraj ಸಮರ್ಥನೆ ಮಾಡಿಕೊಂಡಿದ್ದಾರೆ. ಸಚಿವ ಬಿಸಿ ಪಾಟೀಲ್ ಮಾತಾಡಿ MTB Nagaraj, Shankar, Munirathna, Pratap ಗೌಡಗೆ ಸೂಕ್ತ ಸ್ಥಾನಮಾನ ಸಿಗಬೇಕು ಅಂತ ಹೇಳಿದ್ರು.
ಯಡಿಯೂರಪ್ಪನವರು ಬದಲಾವಣೆ ಮಾಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಚರ್ಚೆ ನಡೀತಾರೆ ಪಕ್ಷದ ಒಳಗೆ.
ಯಡಿಯೂರಪ್ಪನವರು ಬದಲಾವಣೆ ಮಾಡಬೇಕು ಅನ್ನೋ ಚರ್ಚೆ ಎಲ್ಲಿ ನಡೆದಿಲ್ಲ. ಯಡಿಯೂರಪ್ಪನವರೇ ಈಗ ಮುಖ್ಯಮಂತ್ರಿ, ಮುಂದಿನ 2.5 ವರ್ಷಗಳು ಅವರೇ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ.
ಈಗ MTB ಅವರಿದ್ದಾರೆ, ಶಂಕರ್ ಅವರಿದ್ದಾರೆ, ಮುನಿರತ್ನ ಅವರಿದ್ದಾರೆ, ಪ್ರತಾಪ್ ಗೌಡರಿದ್ದಾರೆ. ಯಡಿಯೂರಪ್ಪನವರು ಇಲ್ಲಿವರೆಗೂ ಏನು ಮಾತು ಕೊಟ್ಟಿದ್ರು ಅದರಂತೆ ನಡ್ಕೊಂಡು ಬಂದಿದ್ದಾರೆ. ಈಗ MLCಗಳನ್ನಾಗಿ ಮಾಡಿದ್ದಾರೆ. ಮಂತ್ರಿಮಂಡಲ ವಿಸ್ತರಣೆಯಲ್ಲಿ ಅವಕಾಶ ಕೊಡ್ತೀವಿ ಅಂತ ಹೇಳಿದ್ದಾರೆ, ಕೊಡ್ತಾರೆ ಅನ್ನೋಂಥ ಭರವಸೆ ಇದೆ.
ಅಲ್ಲ, MTB Nagaraj ಅವರು ಬಹಿರಂಗವಾಗಿ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ.
ಆಗಬೇಕು ಅಂತ, ಯಾಕೆಂದ್ರೆ ಅವರು ಮಂತ್ರಿಯಾಗಿ ಬಿಟ್ಟು ಬಂದಂಥವ್ರು, ಸಹಜ, ಅದು ಮಾಡ್ತಾರೆ ಆದಷ್ಟು ಬೇಗ.
ಮೂಲ ವಲಸಿಗರು ಅನ್ನೋದು ಬಿಜೆಪಿಯಲ್ಲಿಲ್ಲ. ವಲಸೆ ನಾಯಕರ ಸಭೆ ಮಾಡಿದ್ರೆ ಅದರಲ್ಲಿ ತಪ್ಪೇನು, ನಾವೇನು ಇಂಡಿಯಾ ಪಾಕಿಸ್ತಾನದವರ ಅಂತ ಲಕ್ಷ್ಮಣ್ ಸವದಿ ಹೇಳಿದ್ದಾರೆ. ಸಂಪುಟ ವಿಸ್ತರಣೆಯಲ್ಲಿ ರಾಜಕೀಯ ಲೆಕ್ಕಾಚಾರ ಬೇರೆ, ವಿಶ್ವನಾಥ್ ಸೇರಿ 17 ಜನ ಬಂದಿದ್ದಕ್ಕೆ ಸರ್ಕಾರ ಬಂದಿದೆ ಅಂತ ಹೇಳಿದ್ದಾರೆ. ವಲಸೆ ನಾಯಕರ ಸಭೆ ಮಾಡಿದ್ರೆ ಅದರಲ್ಲಿ ತಪ್ಪೇನಿದೆ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ನಾವೇನು ಇಂಡಿಯಾ ಪಾಕಿಸ್ತಾನದವರ ಅಂತ ಲಕ್ಷ್ಮಣ್ ಸವದಿ ಪ್ರಶ್ನೆಯನ್ನ ಮಾಡಿರುವಂಥದ್ದು. ಸಂಪುಟ ವಿಸ್ತರಣೆಯಲ್ಲಿ ರಾಜಕೀಯ ಲೆಕ್ಕಾಚಾರ ಬೇರೆ ಇದೆ, ವಿಶ್ವನಾಥ್ ಸೇರಿ 17 ಜನ ಬಂದಿದ್ದಕ್ಕೆ ಸರ್ಕಾರ ಬಂದಿದೆ ಅಂತ ಲಕ್ಷ್ಮಣ್ ಸವದಿ ಅವರು ಸಮರ್ಥನೆ ಮಾಡಿಕೊಂಡಿದ್ದಾರೆ.
ಅವರು 17 ಜನ ಬಂದಿರೋದ್ರಿಂದನೇ ಇವತ್ತು ನಾವು ಸರ್ಕಾರ ಮಾಡಿದ್ವಿ. ಅವ್ರ ಬಗ್ಗೆ ನಮಗೆ ಗೌರವ ಇದೆ, ಅವ್ರ ಬಗ್ಗೆ ನಮಗೆ ಯಾವುದೇ ತಾರತಮ್ಯಗಳಿಲ್ಲ. ಯಾಕೆ ಯಾರೇ ಒಬ್ಬರ ಮನೆಗೆ ಒಬ್ರು ಹೋಗ್ಬಾರ್ದು? ನಾವೇನು ದಾಯಾದಿಗಳ ಅಲ್ಲಲ್ಲ. ಯಾಕೆ ಒಬ್ಬರ ಮನೆಗೆ ಒಬ್ರು ಹೋಗ್ಬಾರ್ದ? ನಾವೇನು ಪಾಕಿಸ್ತಾನ ಇಂಡಿಯಾದವ್ರ? ನಮ್ಮ ನಮ್ಮ ಮನೆಗಳಿಗೆ ಹೋಗ್ತೀವಿ, ನಮ್ಮ ನಮ್ಮ ಪಕ್ಷದ ಶಾಸಕರಿಗೆ ಹೋಗ್ತೀವಿ, ನಮ್ಮ ಮನೆಗಳಿಗೆ ಊಟ ಮಾಡ್ತೀವಿ, ಏನು ತಪ್ಪೇನಿದೆ? ಯಾಕೆ ಒಬ್ಬರ ಮನೆಗೆ ಒಬ್ರು ಹೋಗ್ಬಾರ್ದ?
ರಾಜ್ಯದಲ್ಲಿ ಸಿಎಂ ಬದಲಾವಣೆ ಸದ್ಯಕ್ಕಿಲ್ಲ ಅಂತ ಬಿಜೆಪಿ ನಾಯಕರು ಹೇಳಿದ್ದಾರೆ. ಇನ್ನು 2 ವರ್ಷ ಯಡಿಯೂರಪ್ಪ ಅವರೇ ಮುಖ್ಯಮಂತ್ರಿ ಆಗಿರ್ತಾರೆ. ಅವರ ಬದಲಾವಣೆಗೆ ದೆಹಲಿಯಲ್ಲೂ ಕೂಡ ಯಾವುದೇ ಚರ್ಚೆ ಆಗಿಲ್ಲ ಅಂತ ಬಿಜೆಪಿ ನಾಯಕರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ.
ಯಡಿಯೂರಪ್ಪನವರು ಇನ್ನೂ 2.5 ವರ್ಷಗಳ ಕಾಲ ಅವರೇ ಮುಖ್ಯಮಂತ್ರಿಗಳಾಗಿರ್ತಾರೆ. ಯಾವುದೇ ರೀತಿ ಬದಲಾವಣೆ ಇಲ್ಲ. ಮೊನ್ನೆನೂ ಕೂಡ ನಾನು ಡೆಲ್ಲಿಗೆ ಹೋದಾಗ ಕೂಡ ಆ ಥರದ್ದು ಯಾವುದೇ ರೀತಿ ಬದಲಾವಣೆ ಸೂಚನೆಗಳು ಕಂಡಿಲ್ಲ.
2.5 ವರ್ಷಗಳ ಕಾಲ ಯಡಿಯೂರಪ್ಪನವರು ರಾಜ್ಯದ ಮುಖ್ಯಮಂತ್ರಿಯಾಗಿ ಮುಂದುವರೆದು ಈ ರಾಜ್ಯದಲ್ಲಿ ಮುಂದಿನ 2.5 ವರ್ಷಗಳ ಕಾಲ ಯಡಿಯೂರಪ್ಪನವರೇ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ.
ಯಡಿಯೂರಪ್ಪನವರ ಪಕ್ಷದ ನಾಯಕತ್ವನ ಬದಲಾವಣೆ ಮಾಡ್ತೀವಿ ಅಂತೇಳಿ ನಮ್ಮ ಕೇಂದ್ರದ ವರಿಷ್ಠರು ಹೇಳಿದಾರ. ಯಡಿಯೂರಪ್ಪನವರೇ ಮುಖ್ಯಮಂತ್ರಿಯಾಗಿ ಈ ಅವಧಿ ಮುಂದುವರಿಯುತ್ತೆ, ಅವರ ನೇತೃತ್ವದಲ್ಲಿ ಮುಂದಿನ ಚುನಾವಣೆ ಮಾಡ್ತೀವಿ ಅಂತೇಳಿ ನಮ್ಮ ರಾಜ್ಯದ ಅಧ್ಯಕ್ಷ ಹೇಳಿದರೆ, ಬೇರೆಯವರು ನಾನು ಯಾರೋ ಹೇಳಿದ್ರೆ ಅದಕ್ಕೆ ಮಹತ್ವ ಅಲ್ಲ. ಸೂರ್ಯ ಚಂದ್ರ ಎಷ್ಟು ಸತ್ಯನೇ ಯಡಿಯೂರಪ್ಪನವರ ಅಧಿಕಾರವನ್ನು ಮುಂದುವರಿತಾರೆ.
ನಾವೆಲ್ಲ ಗೆದ್ದು ನಮ್ಮೆಲ್ಲರೂ ಮಂತ್ರಿ ಮಾಡಿದ್ದಾರೆ. ಮಂತ್ರಿಮಂಡಲ ಪುನರಚನೆ ಆಗಿಲ್ಲ, ಅದು ಅವರ ಪರಮಾಧಿಕಾರ. ಅವ್ರು ಮಾಡಿದಂಥ ಸಮಯದಲ್ಲಿ ಯಾರಿಗೆ ಮಾಡಬೇಕು, ಯಾರಿಗೆ ಮಾತು ಕೊಟ್ಟಿದ್ರು ಅದನ್ನು ನಡ್ಸ್ಕೋತಾರೆ. ಇದುವರೆಗೂ ನುಡಿದಂತೆ ನಡೆದಿದ್ದಾರೆ. Yediyurappa is our leader.
Yediyurappa ಅವರ ಬದಲಾವಣೆ ಯಾವುದೇ ಕಾರಣಕ್ಕೂ ಇಲ್ಲ. ಅವರೇ ನಮ್ಮ ಮುಖ್ಯಮಂತ್ರಿಗಳು ಇದ್ದಾರೆ, ಇನ್ನು ಮುಂದೆ ಇರ್ತಾರೆ ಅಂತ ಹೇಳಿಕ್ ಬಯಸ್ತಾರೆ. ಯಡಿಯೂರಪ್ಪ ಅವರು ಯಾರಿಗೆ ಏನು ಮಾತನ್ನ ಕೊಟ್ಟಿದ್ದಾರೆ ಅದನ್ನ ನಡ್ಕೊಂಡಿದ್ದಾರೆ. ಈಗ 80% ಫುಲ್ಫಿಲ್ ಆಗಿದೆ, ಇನ್ನು 20% ಫುಲ್ಫಿಲ್ ಆಗಬೇಕಾಗಿದೆ.
ಪಕ್ಷದ ಅಧಿಕೃತ ಯಾವುದೇ ವೇದಿಕೆಯಲ್ಲಿ, ರಾಜ್ಯ ಮಟ್ಟದಲ್ಲಿರ್ಬೋದು, ಕೇಂದ್ರದಲ್ಲಿರ್ಬೋದು, ಯಾವುದೇ ಗೊಂದಲವೂ ಇಲ್ಲ, ಭಿನ್ನಾಭಿಪ್ರಾಯವೂ ಇಲ್ಲ. ಮುಖ್ಯಮಂತ್ರಿಗಳು ಮತ್ತು High Command, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು, ಹೋಮ್ ಮಿನಿಸ್ಟ್ರು ಅವರೆಲ್ಲರೂ ಸೇರಿ ಏನು ತೀರ್ಮಾನವನ್ನು ಮಾಡ್ತಾರೆ ಅದಕ್ಕೆ ಭಾರತೀಯ ಜನತಾ ಪಕ್ಷದ ಪ್ರತಿಯೊಬ್ಬರು ಕೂಡ ಬದ್ಧರಾಗಿರ್ತೇವೆ.
ಈ ಮಧ್ಯೆ ಯಡಿಯೂರಪ್ಪನವರೇ 2.5 ವರ್ಷ ಸಿಎಂ ಅಂತಾರೆ ಶ್ರೀರಾಮುಲು. ಸಂಪುಟ ವಿಸ್ತರಣೆ ಕೂಡ ಬಿಎಸ್ವೈ ಅವರದ್ದೇ ಪರಮಾಧಿಕಾರ ಅಂತಾರೆ ಸೋಮಣ್ಣ.
ನಮ್ಮ ಮುಖ್ಯಮಂತ್ರಿಗಳಂತ ಯಡಿಯೂರಪ್ಪನವರು ಸಮರ್ಥರಿದ್ದಾರೆ. ಯಾಕಂದ್ರೆ ಇವತ್ತು ಸಚಿವ ಸಂಪುಟ ಎಕ್ಸ್ಪೆನ್ಷನ್ ಆಗಬೇಕು, ಪುನರ್ರಚನೆ ಆಗಬೇಕು ಅನ್ನೋಂಥ ವಿಚಾರದಲ್ಲಿ ಬಹಳಷ್ಟು ಗೊಂದಲಗಳು ನಡೀತಾ ಇದಾವೆ. ಯಾಕಂದ್ರೆ ಮೊನ್ನೆ ತಾನೇ ಮುಖ್ಯಮಂತ್ರಿಗಳು ಯಡಿಯೂರಪ್ಪನವರು ಡೆಲ್ಲಿಗೆ ಹೋಗಿ ವಾಪಸ್ ಕೂಡ ಬಂದಿದ್ದಾರೆ. ನಮ್ಮ ಮುಖ್ಯಮಂತ್ರಿಗಳು ಯಾವುದೇ ತೀರ್ಮಾನ ತಗೊಂಡ್ರು ಕೂಡ ಯಾರನ್ನ ನಿರ್ಲಕ್ಷ್ಯ ಮಾಡಲ್ಲ. ಯಾರು ಸೀನಿಯರ್ ಇದ್ದಾರೋ ಅವರೆಲ್ಲರಿಗೂ ಸೀನಿಯರ್ಗೆ ಅವಕಾಶ ಮಾಡಿಕೊಡೋಂಥ ಕೆಲಸ ನಮ್ಮ ಮುಖ್ಯಮಂತ್ರಿಗಳಂತ ಯಡಿಯೂರಪ್ಪರು ಮಾಡ್ತಾರೆ. ಯಾರು ಕೂಡ ಮುಖ್ಯಮಂತ್ರಿಗಳ ಮಾತನ್ನು, ಯಡಿಯೂರಪ್ಪರ ಮಾತನ್ನು ದಾಟಿ ಹೋಗಂತ ವ್ಯಕ್ತಿಗಳು ಯಾರು ಶಾಸಕರಿಲ್ಲ, ಯಾರು ಸೀನಿಯರ್ ಶಾಸಕರು ಕೂಡ ಯಾರು ಅವ್ರ ಮಾತು ದಾಟಿ ಹೋಗಲ್ಲ. ಅವ್ರಿಗೆ ವಿಶ್ವಾಸ ಇದೆ. ಏನು ಇವತ್ತು ನಾಯಕತ್ವ ಬದಲಾವಣೆ ಬಗ್ಗೆ ಏನು ಕೇಳ್ತಾರೆ, ಇನ್ನು ಉಳಿದಂಥ 2.5 2.5 ವರ್ಷಗಳ ಕಾಲ ನಮ್ಮ ಯಡಿಯೂರಪ್ಪರೇ ಮುಖ್ಯಮಂತ್ರಿಯಾಗಿ.
ವಿಸ್ತರಣೆ ಮಾಡೋದು, ಮತ್ತೊಂದು ಮಾಡೋದು, ಮಗದೊಂದು ಮಾಡೋದು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಅವರ ಪರಮಾಧಿಕಾರ. ಅದನ್ನು ನಾನು ಅವರ ಅನುಭವದ ಮುಂದೆ ನಾವೇನೇನೂ ಇಲ್ಲ. ಚಿಂತನೆ ಮಾಡ್ತಾರೆ, ಹೈಕಮಾಂಡ್ ಜೊತೆಲಿ ಮಾತನಾಡ್ತಾರೆ. ಈಗಾಗಲೇ ಮಾತಾಡೋದಕ್ಕೆ ಪ್ರೋಸೆಸ್ ಶುರುವಾಗಿದೆ. ನನಗನ್ಸ್ತದೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ 2-3 ದಿವಸದಲ್ಲಿ ಒಂದು ಅಂಕಿತ ಅದಕ್ಕೊಂದು ರೂಪ ಬರ್ತದೆ ಅಂತ. ಅದ್ರ ಪಾಡಿಗೆ ಅದಾಯ್ತದೆ. ಸಂಪುಟ ವಿಸ್ತರಣೆ ಮಾಡೋದು, ಮತ್ತೊಂದು ಮಾಡೋದು, ಮಗದೊಂದು ಮಾಡೋದು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಅವರ ಪರಮಾಧಿಕಾರ. ಅದನ್ನು ನಾನು ಅವರ ಅನುಭವದ ಮುಂದೆ ನಾವೇನೇನೂ ಇಲ್ಲ. ಚಿಂತನೆ ಮಾಡ್ತಾರೆ, ಹೈಕಮಾಂಡ್ ಜೊತೆಲಿ ಮಾತನಾಡ್ತಾರೆ. ಈಗಾಗಲೇ ಮಾತಾಡೋದಕ್ಕೆ ಪ್ರೋಸೆಸ್ ಶುರುವಾಗಿದೆ. ನನಗನ್ಸ್ತದೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ 2-3 ದಿವಸದಲ್ಲಿ ಒಂದು ಅಂಕಿತ ಅದಕ್ಕೊಂದು ರೂಪ ಬರ್ತದೆ ಅಂತ.
ಸೊ ಎಲ್ಲಾ ವಿದ್ಯಮಾನಗಳ ಬಗ್ಗೆ ಮಾತನಾಡೋದಕ್ಕೆ ನಮ್ಮ political bureau head Chidanand Patel ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಚಿದಾನಂದ್, ಅಧಿಕಾರಕ್ಕೆ ಬಂದ ದಿನದಿಂದಲೂ ಕೂಡ ನೆಮ್ಮದಿಯಾಗಿ ಒಂದು ದಿನ ಆಡಳಿತ ನಡೆಸಿದ್ವಿ ಅನ್ನೋ ದಿನಾನೇ ಇಲ್ಲ. ದಿನ ಬೆಳಗಾದ್ರೆ ಹೊಸ ಟೆನ್ಷನ್, ಹೊಸ ತಲೆನೋವು ಸಿಎಂ ಯಡಿಯೂರಪ್ಪನವರಿಗೆ. ಸಾಕಷ್ಟು ಒಂದ್ ರೀತಿ ಅಧಿಕಾರಕ್ಕಾಗಿ ಕಚ್ಚಾಟ, ಸಚಿವ ಸ್ಥಾನದ ಆಕಾಂಕ್ಷಿಗಳ ಹಗ್ಗಜಗ್ಗಾಟ, ಮೂಲ ವಲಸಿಗ ಅನ್ನೋ ಹೇಳಿಕೆಗಳು, ನಾಯಕರಿಗೊಬ್ಬರಂತೆ ಒಂದೊಂದು ರೀತಿಯಾದಂತಹ ಒಂದು ಹೇಳಿಕೆಗಳನ್ನ ಕೊಡ್ತಾರೆ, ಮಾತನಾಡ್ತಾರೆ. ಈ ಯಾಕೆ ಇಷ್ಟೊಂದು ಸಾಮರಸ್ಯದ ಕೊರತೆ? ಬರೀ ಇದೇ ಆದ್ರೆ ಇವರು ಜನಸಾಮಾನ್ಯರ ಬಗ್ಗೆ, ಅವರ ಸಮಸ್ಯೆಗಳ ಬಗ್ಗೆ ಗಮನ ಹರಿಸೋದ್ ಯಾವಾಗ ಅಂತ?
ಸೌಮ್ಯಮಳಲ್ಲಿ ಈ ಸರ್ಕಾರ ರಚನೆ ಆಗಿದೆ ಆಪರೇಷನ್ ಕಮಲದ ಮುಖಾಂತರ. ಯಾರೆಲ್ಲ ವಲಸಿಗರು ಬಂದ್ರು ವಲಸಿಗರಿಗೆ ಸಚಿವ ಸ್ಥಾನ ಕೊಡ್ತೀವಿ ಅಂತೇಳಿ ಕಮಿಟ್ ಆಗಿ ಈ ಸರ್ಕಾರ ರಚನೆ ಕೂಡ ಆಗಿರುವಂತದ್ದು. ಇದೀಗ ಎಲ್ಲ ಒಂದ್ ಕಡೆ ಒಂದಷ್ಟು ಜನ ಚುನಾವಣೆಯಲ್ಲಿ ಸೋತ್ರು, ಸೋತ ನಂತರ 3ಕ್ಕೂ ಹೆಚ್ಚು ಏನು ಸೋತಂತ ಶಾಸಕರನ್ನ MLC ಕೂಡ ಮಾಡಿದ್ರು. ಇದಾದ ಮೇಲೆ ಇದೀಗ ಮೊನ್ನೆ ಅಷ್ಟೇ ಮುನಿರತ್ನ ಅವರು ಕೂಡ ಗೆದ್ರು. ಇದೀಗ ಅವರು ನಮಗೆ ಅವರು ಕ್ಲೈಮ್ ಮಾಡ್ಕೊಳ್ತಿದ್ದಾರೆ. ಕಳೆದ 4.5 ತಿಂಗಳಿಂದಲೂ ಕೂಡ MTB Nagaraj, R Shankar ಮತ್ತು H Vishwanath ಅವರು ನಮ್ಮನ್ನ ಮಂತ್ರಿ ಮಾಡ್ತೀವಿ ಅಂತ ಹೇಳಿದ್ರೆ ನೀವು ಮಂತ್ರಿ ಮಾಡಿ ಅಂತೇಳಿ ಅವರು ಕ್ಲೈಮ್ ಮಾಡ್ಕೊಳ್ತಿದ್ದಾರೆ. ಮತ್ತೊಂದು ಕಡೆ ಈಗಾಗಲೇ ಮೂಲ ಬಿಜೆಪಿ ಕೂಡ ನಾವು ಸಚಿವರಾಗಬೇಕಂತೇಳಿ 8ಕ್ಕೂ 10 ಜನರು ಲಾಬಿ ಮಾಡ್ತಿದ್ದಾರೆ ಮತ್ತು ಮುಖ್ಯಮಂತ್ರಿಗಳ ವಿರುದ್ಧ ಕೂಡ ಹೇಳಿಕೆಯನ್ನು ಕೊಡ್ತಿದ್ದಾರೆ. ಒಂದ್ ಕಡೆ ಪ್ರಮುಖವಾಗಿ ಉಮೇಶ್ ಕತ್ತಿ ನಾನು 8 ಬಾರಿ ಗೆದ್ದಂತವನು, ನನ್ನನ್ನ ಮಂತ್ರಿ ಮಾಡ್ತಿಲ್ಲ ಅಂತೇಳಿ ಅವರು ಎಲ್ಲೊಂದ್ ಕಡೆ ಪ್ರತ್ಯೇಕ ಉತ್ತರ ಕರ್ನಾಟಕದ ಕೂಗಿನ ಹೆಸರಿನಲ್ಲಿ ಮುಖ್ಯಮಂತ್ರಿಗಳಿಗೆ ಪರೋಕ್ಷವಾಗಿ ಬ್ಲಾಕ್ ಮೇಲ್ ಮಾಡ್ತಿದ್ದಾರೆ. ಮತ್ತೊಂದು ಕಡೆ ಬೆಂಗಳೂರಿನಲ್ಲಿ ಅರವಿಂದ ಲಿಂಬಾವಳಿ ಇರ್ಬೋದು, ಮೈಸೂರಿನಲ್ಲಿ ರಾಮದಾಸ್ ಇರ್ಬೋದು, ಇನ್ನ ಕೊಡಗಿನಲ್ಲಿ ಅಪ್ಪಚ್ಚು ರಂಜನ್ ಇರ್ಬೋದು, ಮತ್ತು ನಾವು ದಕ್ಷಿಣ ಕನ್ನಡ ನೋಡ್ಕೊಂತ ಬಂದ್ರೆ ಅಲ್ಲಿ ವಿ ಸುನಿಲ್ ಕುಮಾರ್ ಇರ್ಬೋದು, ಎಸ್ ಅಂಗಾರೆ ಇರ್ಬೋದು, ಮತ್ತು ಇತ್ತ ನಾವು ಶಿವಮೊಗ್ಗ ಮತ್ತು ಈ ಕಡೆ ಬಂದ್ರೆ ಆರಗ ಜ್ಞಾನೇಂದ್ರ ಇರ್ಬೋದು, ಉತ್ತರ ಕರ್ನಾಟಕ ವಿಚಾರಕ್ಕೆ ಬಂದ್ರೆ ಕಲಬುರಗಿಯಿಂದ ಬಂದ್ರೆ ದತ್ತಾತ್ರೇಯ ಪಾಟೀಲ್ ರೇವೂರ್ ಇರ್ಬೋದು ಮತ್ತು ರಾಯಚೂರಿನ ಶಿವರಾಜ್ ಪಾಟೀಲ್ ಇರ್ಬೋದು. ಹೀಗೆ ಹಲವಾರು ಹತ್ತಾರು ಆಕಾಂಕ್ಷಿಗಳಿದ್ದಾರೆ. ನಾವೆಲ್ಲರೂ ಕೂಡ ಸಚಿವರಾಗಬೇಕಂತ ಹೇಳಿ ಮುಖ್ಯಮಂತ್ರಿಗಳು ಒತ್ತಡವನ್ನು ಹಾಕ್ತಿದ್ದಾರೆ. ಒಂದ್ ಕಡೆ ಬಿಜೆಪಿ ಹೈಕಮಾಂಡ್ ಎಲ್ಲ ಒಂದ್ ಕಡೆ ಸಂಪುಟ ವಿಸ್ತರಣೆಗೆ ಗ್ರೀನ್ ಸಿಗ್ನಲ್ ಕೊಟ್ಟರು ಕೂಡ ಮುಖ್ಯಮಂತ್ರಿ BS ಯಡಿಯೂರಪ್ಪನವರು ಸಂಪುಟ ಪುನರ್ರಚನೆಗೆ ಮುಂದಾಗಿರುವಂತದ್ದು. ಆ ಮುಖಾಂತರ ಎಲ್ಲೊಂದ್ ಕಡೆ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸುತ್ತಿರುವಂತವರು ಮತ್ತು ಮಂತ್ರಿ ಸ್ಥಾನಕ್ಕಾಗಿ ಲಾಬಿ ಮಾಡ್ತಿರುವಂತವರ ಮನತಣಿಸಲು ಮುಖ್ಯಮಂತ್ರಿಗಳು ಸಂಪುಟ ಪುನರ್ರಚನೆ ಆದ್ರೆ ಒಳ್ಳೇದನ್ನೋದು ಹೈಕಮಾಂಡ್ ಮುಂದೆ ತಮ್ಮ ಬೇಡಿಕೆಯನ್ನು ಇಟ್ಟಿದ್ದಾರೆ. ಅದರಲ್ಲೇ ಪ್ರಮುಖವಾಗಿ ಮುಖ್ಯಮಂತ್ರಿ BS ಯಡಿಯೂರಪ್ಪನವರು ಪರ್ಫಾರ್ಮೆನ್ಸ್ ಸರಿಯಿಲ್ಲ ಅಂತೇಳಿ ಹಿರಿಯ ಸಚಿವ ಜಗದೀಶ್ ಶೆಟ್ಟರ್ ಅವರ ಖಾತೆಗೆ ಕೈ ಹಾಕಿರುವಂತದ್ದು, ಶಶಿಕಲಾ ಜೊಲ್ಲೆ ಅವರ ಖಾತೆಗೆ ಕೈ ಹಾಕಿರುವಂತದ್ದು, ಪ್ರಭು ಚವ್ಹಾಣ್ ಮತ್ತು ಸಿಸಿ ಪಾಟೀಲ್ ಅವರು ಕೂಡ ತೆಗಿಲಿಕ್ಕೆ ಮುಂದಾಗಿರುವಂತದ್ದು ಮತ್ತು ಬೆಂಗಳೂರಿನ ಪ್ರಭಾವಿ ವೀರಶೈವ ಲಿಂಗಾಯತ ಸಚಿವರನ್ನು ಕೂಡ ತೆಗಿಬೇಕಂತೇಳಿ ಪ್ರಪೋಸಲ್ ಕೊಟ್ಟಿರುವಂತದ್ದು. ಅಲ್ಲದೆ ಪ್ರಮುಖವಾಗಿ ಇನ್ನು ಅವರದೇ ಜಿಲ್ಲೆಯ ಒಬಿಸಿ ನಾಯಕರನ್ನು ಕೂಡ ಸಚಿವ ಸ್ಥಾನ ತೆಗಿಲಿಕ್ಕೆ ಮುಖ್ಯಮಂತ್ರಿಗಳ ಪಟ್ಟಿ ಕೊಟ್ಟಿರುವಂತದ್ದು. ಒಂದು ವೇಳೆ ಪುನರ್ರಚನೆ ಆದ್ರೆ ಮುಖ್ಯಮಂತ್ರಿಗಳ ಹುದ್ದೆ ಗಟ್ಟಿ ಅನ್ನೋದು ಕೂಡ ಮುಖ್ಯಮಂತ್ರಿಗಳ ಲೆಕ್ಕಾಚಾರ ಆಗಿದೆ. ಆದ್ರೆ ಬಿಜೆಪಿ High Command ಸದ್ಯಕ್ಕೆ ಅವಕಾಶವನ್ನು ಕೂಡ ಕೊಡ್ತಾ ಇಲ್ಲ. ಹಾಗಾಗಿ ಮುಖ್ಯಮಂತ್ರಿ BS ಯಡಿಯೂರಪ್ಪನವರು ನೀ ಕೊಡೆ ನಾ ಬಿಡೆ ಅನ್ನೋ ಸ್ಥಿತಿಯಲ್ಲಿರುವಂತದ್ದು. ಒಟ್ಟಾರೆ ಮುಂದಿನ ವರ್ಷ ಅಂದ್ರೆ 2021ರ ಫೆಬ್ರವರಿ ನಂತರ ರಾಜ್ಯ ರಾಜಕೀಯದಲ್ಲಿ ಸರ್ಕಾರದಲ್ಲಿ ಹಲವಾರು ರಾಜಕೀಯ ವಿಪ್ಲವ ಆಗುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಿದೆ. ಹಾಗಾಗಿ ಮುಖ್ಯಮಂತ್ರಿಗಳಿಗೆ ಅವಕಾಶವನ್ನು ಕೊಡ್ತಿಲ್ಲ ಎಂಬ ಮಾತು ಕೂಡ ಕೇಳಿ ಬರ್ತಿದೆ. ಮತ್ತೊಂದು ಕಡೆ ನಾಯಕತ್ವ ಬದಲಾವಣೆ ಅಂದ್ರೆ ಮುಖ್ಯಮಂತ್ರಿ ಹುದ್ದೆ ಬದಲಾವಣೆ ಸಂಬಂಧಪಟ್ಟ ಕೂಡ ಒಂದ್ ಕಡೆ ಕೂಗು ಕೇಳಿ ಬರ್ತಿರುವಂತದ್ದು, ಬಿಜೆಪಿ ಒಳಗೆ ಖಾಸಗಿ ಚರ್ಚೆ ನಡೀತಿರುವಂತದ್ದು. ಒಂದ್ ಕಡೆ ಬಿಜೆಪಿ High Command ನ ಪ್ರಮುಖ ನಾಯಕರುಗಳು ಈ ವಿಚಾರವಾಗಿ ತುಟಿ ಬಿಚ್ಚಿಲ್ಲ. ಆದ್ರೆ ರಾಜ್ಯ ನಾಯಕರು ಅನೇಕರು, ಅದು ಬಿ ಶ್ರೀರಾಮುಲು ಇರ್ಬೋದು, ವಿ ಸೋಮಣ್ಣ ಇರ್ಬೋದು, ಅನೇಕ ನಾಯಕರುಗಳು ಮುಖ್ಯಮಂತ್ರಿ ಬದಲಾವಣೆ ಇಲ್ಲ ಎಂಬ ಮಾತನ್ನು ಕೂಡ ಹೇಳ್ತಿದ್ದಾರೆ. ಈ ಎಲ್ಲದರ ನಡುವೆ ಕೂಡ ಮುಖ್ಯಮಂತ್ರಿಯವರ ಕುಟುಂಬ ವರ್ಗದವರು ಕೂಡ ಆಡಳಿತವನ್ನು ನಡೆಸುತ್ತಿದ್ದಾರೆ ಅಂತ ಹೇಳಿ ಗಂಭೀರ ಆರೋಪ ಕೇಳಿ ಬಂದಿರುವಂತದ್ದು. ಇದಕ್ಕೆ ಬೆನ್ನೆಲುಬಾಗಿ ಎಲ್ಲ ಒಂದ್ ಕಡೆ ಬಸವರಾಜ್ ಪಾಟೀಲ್ ಯತ್ನಾಳ್ರವರು ಕೂಡ ಹೈಕಮಾಂಡ್ಗೆ ಪರೋಕ್ಷವಾಗಿ ಮುಖ್ಯಮಂತ್ರಿಗಳ ಅಸಮರ್ಥರಿದ್ದಾರೆ, ನಾಯಕತ್ವ ಬದಲಾವಣೆ ಆಗ್ಬೇಕಂತ ಹೇಳಿ ಕೂಗು ಎಬ್ಬಿಸಿರುವಂತದ್ದು. ಒಟ್ಟಾರೆ BJP High Command ಮುಖ್ಯಮಂತ್ರಿ BS Yediyurappa ಪುನರಚನೆಗೆ ಅವಕಾಶವನ್ನು ಕೊಡ್ತಿಲ್ಲ.
Okay
ವಿಸ್ತರಣೆಗೆ ಅವಕಾಶವನ್ನು ಕೊಟ್ಟರೆ ಮುಖ್ಯಮಂತ್ರಿಗಳ ಪುನರಚನೆ ಬೇಕು ಅಂತ ಕೇಳ್ತಿದ್ದಾರೆ.
okay
ಈಗಾಗಲೇ ವಲಸಿಗರು ಕೂಡ ಮುಖ್ಯಮಂತ್ರಿ ವಿರುದ್ಧ ಸೆಟೆದು ನಿಲ್ಲುವ ದಿನ ದೂರ ಇಲ್ಲ ಅಂತಲೇ ಹೇಳ್ಬೋದು. ಸೌಮ್ಯ ಮಳಲಿ.
thank you Chidanand ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಹೀಗೆ ರಾಜಕೀಯದಿಂದ ಹಿಡಿದು ಯಾವ್ಯಾವ ಕ್ಷೇತ್ರಗಳಲ್ಲಿ ಏನೇನು ವಿದ್ಯಮಾನಗಳು ಜರುಗ್ತಾ ಇದೆ ಇದರ ಸಂಪೂರ್ಣ ಮಾಹಿತಿಗಾಗಿ ಸಂಬಂಧಪಟ್ಟ ಹಾಗೆ ವಿಡಿಯೋ ಬಾಂಬ್ ಹೇಳಿಕೆಯನ್ನ ಪುನರುಚ್ಚರಿಸಿದ್ದಾರೆ ಬಿಜೆಪಿ ನಾಯಕರ ವಿರುದ್ಧ ಡಿಕೆ ಶಿವಕುಮಾರ್ ಅವರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ನನಗೆ ಗೊತ್ತಿರೋ ಮಾಹಿತಿಯನ್ನ ತಿಳಿಸಿದ್ದೇನೆ, ಸುಮ್ಮನೆ ಯಾರು ಕೂಡ ಆತ್ಮಹತ್ಯೆಗೆ ಯತ್ನಿಸಲ್ಲ, ರಾಜ್ಯದ ಜನತೆಗೆ ಸತ್ಯವನ್ನ ತಿಳಿಸಿ ಅಂತ ಡಿಕೆಶಿ ಹೇಳಿದ್ದಾರೆ. ಸಿಡಿ ರೆಕಾರ್ಡ್ ಇತ್ತೋ ಇಲ್ವೋ ಹೊರಬರ್ಲಿ, ಈ ಬಗ್ಗೆ ತನಿಖೆ ಮಾಡಿಸ್ತೀವಿ ಅಂತ ಹೇಳಿದ್ದಾರೆ. ತನಿಖೆ ಮಾಡಿ ಸತ್ಯ ಹೊರಬರುತ್ತೆ ಅಂತ ತಿರುಗೇಟನ್ನ ಕೊಟ್ಟಿದ್ದಾರೆ.
ಇಲ್ಲ, ಬೆಂಗಳೂರಲ್ಲಿ ಇರಲಿಲ್ಲ. ಆ ಸಂದರ್ಭದಲ್ಲಿ ಆ ಘಟನೆ ನಡೆದಿದೆ. ಈಗಾಗಲೇ ಅವರು ಚೇತರಿಸ್ಕೊಳ್ತಾ ಇದ್ದಾರೆ. ಒಂದು ಒಳ್ಳೆಯ ಸುದ್ದಿ ಏನಂದರೆ ಅವರು ಚೇತರಿಸ್ಕೊಳ್ತಾ ಇದ್ದಾರೆ. ಬಹುತೇಕವಾಗಿ ಇವತ್ತು ಸಾಯಂಕಾಲ ಅವರು ಜನರಲ್ ವಾರ್ಡಿಗೂ ಬರ್ತಾರೆ. ನಾಳೆ ನಾಳೆ ಅಷ್ಟರಲ್ಲಿ ಅವರು ಮಾತಾಡೋದಕ್ಕೂ ಅವಕಾಶಗಳಾಗ್ಬೋದು. ಈಗಾಗಲೇ ಸದಾಶಿವನಗರ ಪೊಲೀಸ್ ಸ್ಟೇಷನ್ದಲ್ಲಿ ಕೇಸ್ ದಾಖಲೆ ಆಗಿದೆ. ಅದು ಮುಂದಿನ ತನಿಖೆಯನ್ನು ಮಾಡಿದಾಗಲೇ ಸತ್ಯಾಸತ್ಯ ಹೊರಗೆ ಬರುತ್ತೆ.
ಒಬ್ಬರು ಸಚಿವರು ಆ ವಿಡಿಯೋಗಳನ್ನ ಇಟ್ಕೊಂಡು ಬ್ಲಾಕ್ ಮೇಲ್ ಮಾಡ್ತಾ ಇದ್ರು, ಹಂಗಾಗಿ ಅದರಿಂದ ಮಾನಸಿಕವಾಗಿ ನೊಂದಿದ್ರು, ಅದಕ್ಕೋಸ್ಕರ ಅವ್ರು ಆತ್ಮಹತ್ಯೆ ಪ್ರಯತ್ನ ಮಾಡಿದ್ದಾರೆ ಅಂತಕ್ಕಂಥ ಆರೋಪವನ್ನು DKಶ್ ಅವ್ರು ಮಾಡಿದ್ರು.
ನಾನು DK ಶಿವಕುಮಾರ್ಗೆ ಇಷ್ಟೇ ಹೇಳಿ ಬಯಸ್ತೇನೆ, ಇಷ್ಟೆಲ್ಲ ಮಾಹಿತಿ ನಿಮ್ಮಲ್ಲಿದ್ದರೆ ದಯವಿಟ್ಟು ಆ ವಿಡಿಯೋನ ಕೊಟ್ಟರೆ ಅದನ್ನು ಕೂಡ ತನಿಖೆಗೆ ಒಳಪಡಿಸ್ತೇವೆ.
ಬಿಡುಗಡೆ ಬಗ್ಗೆ ನಾನೇನು ಮಾತಾಡಿಲ್ಲ. ಈಗ ಪೊಲಿಟಿಕಲ್ ಸೆಕ್ರೆಟರಿ ಅಂತಂದರೆ ಏನು, ಅವ್ರು ಯಾರು ರಸ್ತೆಯಲ್ಲಿ ಹೋಗೋರಲ್ಲ. ಅನೇಕ ವ್ಯವಹಾರಗಳೆಲ್ಲ ನಮ್ಗೆ ಗೊತ್ತಿತ್ತು, ಗೊತ್ತಿಲ್ಲದೆ ಏನಿಲ್ಲ. ಸೊ ನಾನೊಬ್ಬ ವಿರೋಧ ಪಕ್ಷದ ಅಧ್ಯಕ್ಷನಾಗಿದ್ಕೊಂಡು ಇದನ್ನು ಕಣ್ಣು ಮುಚ್ಕೊಂಡು ನೋಡ್ಕೊಂಡು ಕೂತ್ಕೊಳ್ಳೋಕ್ಕಾಗ್ತದಾ? ಎಲ್ಲ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತೀವಿ ಚಿಕ್ಕ ಬ್ರೇಕ್ ಆದ್ಮೇಲೆ. ಬಿಜೆಪಿಯಲ್ಲಿ ಆಗ್ತಾ ಇರುವಂತಹ ವಿದ್ಯಮಾನಗಳು, ಮೂಲ ವಲಸಿಗ ಹಗ್ಗ ಜಗ್ಗಾಟ, ಸಚಿವ ಸಂಪುಟ ಸರ್ಕಸ್ ಇದೆಲ್ಲದರ ಬಗ್ಗೆ ಮಾಹಿತಿಯನ್ನ ಕೊಟ್ವಿ. ಈಗ Nippon Paint Atom Fibra the power of five presents top 5 news of the hour.